ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ಹುರುಳಿಕಾಳು ಬಸ್ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ. ಇದಕ್ಕೆ ಏನೇನು ಬೇಕು ಏನು ಅಂತ ಈಗ ನೋಡ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಕುಕ್ಕರಲ್ಲಿ ಒಂದು ಕ ಒಂದು ಕಪ್ಪು ಹುರುಳಿಕಾಳು ತೊಗೊಂಡಿದ್ದೀನಿ. ಇದು ಹುರಿದೇ ಹಾಕಿ, ಹುರಿದ್ರೆ ಹೀಟಾಗುತ್ತೆ. ನೀಟಾಗಿ ತೊಳ್ಕೊಬೇಕು, ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಈಗ ಒಂದು ಕಟ್ ಸೊಪ್ಪು ತೊಗೊಂಡಿದ್ದೀನಿ, ವಾಶ್ ಮಾಡಿಟ್ಕೊಂಡಿದ್ದೀನಿ, ಹಾಕೋಣ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಕಟ್ ಸೊಪ್ಪು, ಸ್ವಲ್ಪ ಸಾಲ್ಟು ಇಷ್ಟು ಹಾಕಿ ಬೇಯಿಸ್ಕೊಳ್ಳೋಣ. ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಈಗ ಈಗ ಒಂದು ಜಾರಲ್ಲಿ ಬೆಳ್ಳುಳ್ಳಿ ಒಂದು ತೊಗೊಂಡಿದ್ದೀನಿ ಖಾರ ರೆಡಿ ಮಾಡ್ಕೊಳ್ಳೋಕ್ಕೆ. ಈರುಳ್ಳಿ ಒಂದು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು, ಸ್ವಲ್ಪ ಕೊತ್ತಂಬರಿ, ಒಂದು ನಿಂಬೆಹಣ್ಣಷ್ಟು ಹುಣಸೆಹಣ್ಣು. ಇದನ್ನು ವಾಶ್ ಮಾಡಿ ಹಾಕ್ಕೊಳ್ಳಿ, ಮಣ್ಣಿರುತ್ತೆ, ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ಸಾಂಬಾರು ಪೌಡ್ರು, ನಾನು ಮನೆಯಲ್ಲೇ ಮಾಡಿದ್ದೀನಿ ಇದು, ಎರಡು ಸ್ಪೂನು. ಈಗ ಕಾಳು ಎಲ್ಲ ಬೆಂದಿರತ್ತೆ ನೋಡಿ, ಬೆಂದಿದೆ ನೀಟಾಗಿ ನೋಡಿ, ಆಗಿದೆ ಇದು. ಈಗ ಕಾಳು ಸ್ವಲ್ಪ, ಸೊಪ್ಪು ಸ್ವಲ್ಪ ರುಬ್ಕೊಳಕ್ಕೆ ಹಾಕೋಣ. ಕಾಳು ಸ್ವಲ್ಪ, ಸೊಪ್ಪು ಸ್ವಲ್ಪ, ತುಂಬ ಜಾಸ್ತಿನೂ ಹಾಕೊಂಬೇಡಿ, ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ತುಂಬ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಹೋಗ್ಬಿಡತ್ತೆ. ಈಗ ಸೊಪ್ಪು ಅಲ್ಲಿರೋ ನೀರೆಲ್ಲ ಬಗ್ಸ್ಕೊಳ್ಳೋಣ, ನೀಟಾಗಿ ಬಗ್ಸ್ಕೊಬೇಕು. ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ, ಆರ್ಕೊಂಡಿರಲಿ. ಅಷ್ಟೊತ್ತಿಗೆ ಮಸಾಲೆ ರುಬ್ಕೊಳ್ಳೋಣ. ನೋಡಿ, ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಇಟ್ಕೊಳ್ಳೋಣ ಸಾರಿಗೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಸ್ವಲ್ಪ ಈರುಳ್ಳಿ ಇಷ್ಟು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಈಸಿಯಾಗಿ ಮಾಡ್ಬೋದು, ಆರಾಮಾಗಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಸಾಲೆ ರುಬ್ಬಿರೋ ಮಸಾಲೆ ಹಾಕೋಣ. ಈಗ ಬಸ್ ಬ ನೀಟಾಗಿ ಬಗ್ಸ್ಕೊಂಡಿದ್ವಲ್ಲ ಈ ಹುರುಳಿಕಾಳು ಎಲ್ಲ ಬೇಯಿಸಿರೋದು, ಅದನ್ನೇ ಹಾಕೋಣ. ಚೆಲ್ಲಬೇಡಿ ನೀರು. ಬಸ್ಸಾರಿಗೆಲ್ಲ ನೀರು ಹಾಕಿದ್ರೇ ಚೆನ್ನಾಗಿ, ಬೇರೆ ನೀರು ಹಾಕಿದ್ರೆ ಟೇಸ್ಟ್ ಹೋಗ್ಬಿಡತ್ತೆ. ಹಾಕ್ಬೋದು, ಆದರೆ ಟೇಸ್ಟ್ ಹೋಗ್ಬಿಡತ್ತೆ. ಅದೇ ನೀರೇ ಹಾಕ್ಕೊಬೇಕು. ಒಂದು ಸ್ವಲ್ಪ ಹಿಡಿಯುತ್ತೆ ನೀರು, ಅದೇ ನೀರೇ ಸ್ವಲ್ಪ ಇಟ್ಕೊಂಡಿದ್ದೀನಿ, ಹಾಕೋಣ. ಈಗ ಯಾವುದೇ ಕಾರಣಕ್ಕೂ ನೀರು ಚೆಲ್ಲಬೇಡಿ. ಇದರಲ್ಲಿ ಹಸಿ ಗೊಜ್ಜು ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಅದು ಒಂದಿನ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೋಡಿ, ಸಾಕಾಗಿದೆ ನೀರು. ಇದು ಕುದಿಯೋಕ್ಕೆ ಬಿಟ್ಬಿಡೋಣ ಸ್ವಲ್ಪ. ಕರೆಕ್ಟಾಗಿದೆ ಇದು ಕುದೀಲಿ ಸಾಂಬಾರು. ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಇಷ್ಟು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ತುಂಬ ಆರಾಮಾಗಿ ಈಸಿಯಾಗಿ ಮಾಡ್ಬೋದು. ಇನ್ನೊಂದೇನು ಅಂದರೆ, ಈ ಹುರುಳಿ ಕಾಳು ಹುರಿದು ಹಾಕಿದ್ರೆ ತುಂಬ ಹೀಟದು. ಇದಾದರೆ ತಂಪಾಗಿರುತ್ತೆ. ಹಸಿ ಈರುಳ್ಳಿ ನೆನೆಸಿ ಹಾಕ್ಬೋದು, ಇಲ್ಲ ಹಾಗೇನೂ ಹಾಕ್ಬೋದು, ಚೆನ್ನಾಗಿರತ್ತೆ. ಹುರಿದು ಹಾಕಿದ್ರೆ ಈ ಬೇಸಿಗೆಯಲ್ಲಿ ಸ್ವಲ್ಪ ಹೀಟಾಗುತ್ತೆ. ಒಂದು ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ, ಪಲ್ಯ ಟೇಸ್ಟ್ ಬರುತ್ತೆ ಅಂತ. ಇದಾಗಿದೆ. ಪ ಸೊಪ್ಪು ಹಾಕ್ಕೊಳ್ಳೋಣ ಈಗ. ನೀರೆಲ್ಲ ನೀಟಾಗಿ ಬಗ್ಸಿ ಇಟ್ಟಿರೋದು ಇದು. ನೀರು ನೀರು ಸ್ವಲ್ಪ ಎಲ್ಲ ಹಿಂಡ್ಕೊಳ್ಬೇಕು, ಆಗ ಚೆನ್ನಾಗಿರುತ್ತೆ. ಇದು ಮಿಕ್ಸ್ ಮಾಡ್ಕೊಳ್ಳೋಣ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಗಿದೆ ಇದು ಪಲ್ಯ ರೆಡಿ ಆಗಿದೆ ನೋಡಿ. ಸ್ವಲ್ಪ ನೀರಿಲ್ಲ ಆಗಿದೆ ಇದು. ಸಾರು ಏನಾಗಿದೆ ನೋಡೋಣ ಈಗ. ನೋಡಿ, ಸಾರು ಆಗಿದೆ, ತುಂಬ ಕುದಿ ಬರ್ತಾ ಇದೆ. ಇದಕ್ಕೊಂದು ಟಿಪ್ಸ್ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದು ನಾವು ಪ್ಲೇಟ್ ಹಾಕಿದಾಗ ಉಕ್ಕು ಬಂದುಬಿಡುತ್ತಲ್ಲ, ಎಲ್ಲ ಆಚೆ ಚೆಲ್ಲಿಬಿಡತ್ತೆ. ಈ ಚೆಲ್ಲದೆ ಇರಬೇಕು ಅಂತಂದರೆ ಸೌಟು ಪಾತ್ರೆ ಮೇಲೆ ಇಡಬೇಕು. ನೋಡಿ, ಈ ಥರ ಇಟ್ಬಿಟ್ಟು ಅದ್ರ ಮೇಲೆ ಪ್ಲೇಟ್ ಇಡಬೇಕು. ಈ ಥರ ಇಟ್ಟರೆ ಆಚೆ ಚೆಲ್ಲೋದಿಲ್ಲ ಸಾಂಬಾರು, ಹಾಗೆ ಇರುತ್ತೆ. ಒಳಗಡೆನೇ ಕುದಿ ಬರ್ತಾ ಇರುತ್ತೆ, ಚೆಲ್ಲೋದಿಲ್ಲ ಸ್ವಲ್ಪನೂ. ನೋಡಿ, ಸಾಂಬಾರು ಆಗಿದೆ, ಆಗಿದೆ ಸಾಂಬಾರು ತುಂಬ. ನೋಡಿ, ಎಣ್ಣೆ ಬಿಟ್ಕೊಬೇಕು ಈ ಥರ, ಟೇಸ್ಟಿಯಾಗಿರುತ್ತೆ ಸ್ವಲ್ಪ. ಈಗ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಬಸ್ಸಾರು ರೆಡಿಯಾಗಿದೆ. ಜೊತೆಗೆ ಸೊಪ್ಪು ಅವ್ರ ಹುರುಳಿಕಾಳು ಪಲ್ಯ, ಬಿಸಿ ರಾಗಿ ಮುದ್ದೆ, ಒಂದು ಸ್ವಲ್ಪ ತುಪ್ಪ. ತುಂಬ ಟೇಸ್ಟಿ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಮನೇಲಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.